ನಮಸ್ಕಾರ ಫ್ರೆಂಡ್ಸ್, ಅಕ್ಷತಾ ಲಾಗ್ಸ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಶ್ರೀ ಕ್ಷೇತ್ರವಾದಂಥ ಕೂಡಲ ಸಂಗಮಕ್ಕೆ ಹೋಗಿದ್ವಿ. ಫ್ಯಾಮಿಲಿ ಎಲ್ಲ, ಅಜ್ಜಿ ಫ್ಯಾಮಿಲಿ ಅಂದರೆ ನಮ್ಮ ತಾಯಿಯವ್ರ ತಾಯಿ ಫ್ಯಾಮಿಲಿ ಹಾಗೂ ನಮ್ಮ ಸೋದರ ಮಾವಂದಿರು, ಚಿಕ್ಕಮ್ಮ ಎಲ್ಲರೂ ಕೂಡಿ ಹೋಗಿ ಕೂಡಲ ಸಂಗಮದ ದರ್ಶನ ಮಾಡಿಕೊಂಡು ಅಲ್ಲಿ ತುಂಬ ಒಂದು ಖುಷಿ ಒಂದು ಕ್ಷಣಗಳನ್ನು ಕಳೆದು ಬಂದ್ವಿ. ಸೊ ತುಂಬ ಚೆನ್ನಾಗೈತಿ, ಹೋಗಿ ಬರ್ರಿ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ. ಸೊ ಈ ರೀತಿ ಇಲ್ಲಿ ಹೋದಾಗ ಮೂರು ನದಿಗಳು ಸಂಗಮವಾಗಿದೆ ಕೂಡಲ ಸಂಗಮದಲ್ಲಿ. ಹಾಗಾಗಿ ಅದನ್ನ ನೋಡ್ಕೊಂಬರೋದೇ ಒಂದು ಚಂದ ಹೇಳಬೇಕಂದ್ರೆ. ಫ್ಯಾಮಿಲಿ ಒಟ್ಟಿಗೆ ಸೇರಿದಾಗ ಅದೊಂಥರ ಆಗೋ ಖುಷಿನೇ ಬೇರೆ. ನೋಡಿ, ಬಸವಣ್ಣವರು ಐಕ್ಯವಾದಂಥ ಸ್ಥಳ ಇದು. ಅಲ್ಲಿ ಕೆಳಗಡೆ ಸ್ಟೆಪ್ಸ್ನೆಲ್ಲ ಇಳ್ಕೊಂಡು ಹೋಗಬೇಕು. ಸುಮಾರು ಸ್ಟೆಪ್ಸ್ ಇದ್ದಾವೆ, ನೋಡ್ಕೊಂಡು ಕೆಳಗಡೆ ನದಿ ತಳಮಟ್ಟದಲ್ಲಿದೆ. ನದಿ ನಡು ನೀರಲ್ಲಿ ನದಿ ಅಕ್ಕಪಕ್ಕ ಹರಿತಾ ಐತಿ, ನೀರು ಬರ್ತಾ ಇರ್ತವೆ ಸ್ವಲ್ಪ. ಅದು ಆ ರೀತಿ ಅದು ನೋಡ್ಕೊಂಬರೋದೇ ಒಂಥರ ಖುಷಿ ಆಯಿತು. ನೋಡಿ, ನಮ್ಮ ಫ್ಯಾಮಿಲಿ ಎಲ್ಲ ಹೆಂಗಾಯಿತು. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.